ಇವಾಗ ಎದ್ದಿರೋ ಥರ ಇದೆ.
ಆದಷ್ಟು ಸೇಫಾಗಿ ರೈಡ್ ಮಾಡಿ ಬ್ರೋ, ರೆಸ್ಟ್ ತಗೊಳ್ಳಿ, ಆದಷ್ಟು ಹುಷಾರಾಗಿ ಹೋಗಿ. Baby full packing.
Record ಆಗ್ತಾ ಇನ್ ಬ್ರೋ, ರೆಕಾರ್ಡ್ ಆಗ್ತೈತೆ ಬ್ರೋ ಇದು.
ಸ್ಪಾನರ್ ಕೂಡ ಕಲಿತಾನಲ್ಲ ಗುರು ಇವನು. ಓಕೆ, ಹಾಂ, ಓ ಲೆನ್ಸು ಕ್ರಾಚಸ್ ಆಗೈತೆ, ಏನಿದು ಫೋಟೋರ್ದ ನೋಡಿದಾರ ಬ್ರೋ?
ಹಾಂ ಹಾಂ, ನೋಡ್ತಾ ಇರ್ತೀನಿ bro.
Thank you bro. ಹೆಸರು? Back to the my YouTube channel. ಎಲ್ಲರಿಗೂ ಇನ್ನೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಎಷ್ಟು ಆಯಿತು, ಫೈವ್ ಟ್ವೆಂಟಿ ಫೈವ್. ಈಗ ಎಲ್ಲಿ ಟೈಮ್ ಬಂದ್ಬಿಟ್ಟು ಫೈವ್ ಟ್ವೆಂಟಿಗೆ ಬರುವಂತ ಹೇಳಿದ್ರು ಗುರು. ಐದು ಗಂಟೆಗೆಲ್ಲ ಹೊರಟಿದೆ, ಏನು ಸಮಾಚಾರ ಅಂದರೆ ಒಂದು ಮೀಟಪ್ ಐತೆ. ಈ ಮನೆಗೂ ಮನೆಗೂ ಹೋಗು ಹೋಗು ಮನೆಗೆ ಹೋಗು. ಏನು ಗುರು, ಏನೋ ಮೀಟಪ್ ಗೀಟಪ್ ಎಲ್ಲ ಅಂತ ಇದೆಯಾ, ಏನು ಸಮಾಚಾರ ಅಂದರೆ ಇನ್ಸ್ಟಾಗ್ರಾಮ್ ಬಂದ್ಬಿಟ್ಟು ಫಾಲೋ ಮಾಡಿದ್ರೆ ಗೊತ್ತಿರತ್ತೆ ಯಾರು ಏನು ಸೀನ್ ಅಂತ, ಯಾರು ಹೋಗೋದು ಏನು ಅಂತ. ಮನೆ ಹತ್ರ ಹೋಗ್ಬಿಟ್ಟು ನಿಮಗೆ ಸಿಗ್ತೇನೆ, ಬನ್ನಿ ಗೈಸ್. ನೋಡ್ಬಿಟ್ಟು ಬ್ಯಾಗ್ ಬರುತ್ತೆ ಇಲ್ಲಿ, ಇದು ಫಿಕ್ಸ್ ಮಾಡೋರೆ. ಓಕೆ, ಇದರಲ್ಲಿ ಬ್ಯಾಗ್ ತಗಲಾಕೊಂಡು ಹೋಗ್ತಾ ಇರೋದು. ಇನ್ನೊಂದು ಡಬಲ್ ಟೇಪ್ ಏನೋ ಬರುತ್ತೆ, ಈ ಥರ ಮೆಚ್ಬಿಟ್ಟು ಲಾಕ್ ಮಾಡ್ತಾರೆ, ಅದು ಇರಲ್ಲ. ಬಾಣ ಬ್ರೋ, ಬಾಣ ಬ್ರೋ, ಹಾಯ್ ಬ್ರೋ, ಚೆನ್ನಾಗಿದ್ದೀರಾ?
ನೇಮ್ ಬಾಣ ಬ್ರೋ మీరు.
ಯಾಕೆ ಬ್ರೋ ಕಾಲೇಜ್ ಬ್ರೋ ಹಾಲಿಡೇಸಾ?
ಕಾಲೇಜ್ ಆಗೋಯ್ತು, ಇನ್ನು ಕೆಲಸ ಹುಡ್ಕೋಗಿದೆ.
ಹಾಂ, ಮನೆಯಲ್ಲಿ ಅವರೆಲ್ಲ ಹೇಳಿದೆಲ್ಲ ಕೇಳಿಸ್ಕೊಂಡು ಆಮೇಲೆ ಬರೋದಲ್ಲ. ಬೀಸ್ಟ್ ಇವಾಗ ಬಂದರು, ನನ್ನ ಐದು ಇಪ್ಪತ್ತಕ್ಕೆ ಬರುವಂತ ಹೇಳ್ಬಿಟ್ಟು. ಅಲ್ಲ ಅಲ್ಲ ಇರಿ ಬ್ರೋ, ಆಗೋಯ್ತು, ಇಲ್ಲೇ ಆರು ಗಂಟೆ ಆಗೋಯ್ತು. ಆರು ಗಂಟೆ ಪ ಬ್ರೋ, ಕರೆಕ್ಟಾಗಿ ಆರು ಗಂಟೆ ಗಂಟೆ ಮೀಟಪ್ ಅಂತೇಳಿದ್ದು, ಇಲ್ಲೇ ಆರು ಗಂಟೆ ಆಗೋಯ್ತು. ಇನ್ನು ಅಭಿಷೇಕ್ ಬ್ರೋ ಬಂದ್ಬಿಟ್ಟು ಕಾರಲ್ಲಿ ಹೊರ್ಟವ್ರೆ. ನಾನು ಹಿಂಗೆ ಅದೇ ಹೇಳ್ದಲ್ಲ, ಬಾಯ್ ಬಾಯ್. ಇಲ್ಲಿಂದ ಸ್ಪಿಟಿ ಆಲ್ಮೋಸ್ಟ್ ಎಲ್ಲ ಪ್ಯಾಕ್ ಮಾಡ್ಬಿಟ್ಟವ್ರೆ. ಇನ್ನೊಬ್ರು ಲೇಡಿ ಬಿ ಬರುತ್ತೆ ಇಲ್ಲಿಂದ. ಇವಾಗ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಮೀಟಪ್ಪು. ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿನ ಒಂದು ತಿಂಗಳು ಸಿಗಲ್ಲ ಬ್ರೋ, ಇಪ್ಪತ್ತು ದಿನ ಮಾತಾಡ್ಸಂಗೆ ಇಲ್ಲ. ಎಲ್ಲೇನು ಗುರು ತೆಗ್ದ್ಬಿಟ್ಟವ್ರೆ. ನೈಟ್ ಬಂದ್ಬಿಟ್ಟು ಹೋಗ್ಬೋದೇನೋ ಸ್ಟ್ರೈಟ್. ಓ ಫೈನಲಿ ಬಂದಾಯ್ತು ಗಾಯ್ಸ್. ಇಲ್ಲೇ ಎಲ್ಲ ಫುಲ್ಲು ಅವಲಿ ನೋಡಿ.
ಎಲ್ಲ ರೆಡಿ ಮಾಡ್ತಿದ್ದೀರಾ? ಹಾಂ, ಏನು ಫುಲ್ಲು ಫೋಟೋರ್ ಮಾತ್ರ ಮಸ್ತ್ ವಿಡಿಯೋ ಮಾಡ್ತಾ ಇದ್ದೀರಾ.
ಫೋಟೋರ್ದ ನೋಡಿದಾರ ಬ್ರೋ?
ಹಾಂ ಹಾಂ, ನೋಡ್ತಾ ಇರ್ತೀನಿ bro.
Thank you bro. ಹೆಸರು?
Karthik bro.
Okay
next ಯಾವಾಗ ಈ ಥರ ಎಲ್ಲ ಹೋಗೋದು?
ಬ್ರೋ,
ನೆಕ್ಸ್ಟ್ ಲಡಾಖ್ ನೀವೆಲ್ಲ ಯಾವಾಗ ಹೋಗೋದು?
ಹೋಗೋಣ ಬ್ರೋ ಒನ್ ಡೇ.
ಒಂದನ ಒಂದು ಹೋಗ್ತೀರಂತೀರಾ?
ಅದಕ್ಕಂತ ಟೈಮ್ ಇರಬೇಕಲ್ಲ ಬ್ರೋ, ನಮ್ಮ ಹತ್ರ ದುಡ್ಡಿರ್ಬೇಕು, ಟೈಮ್ ಇರ್ಬೇಕು. ಲೆನ್ಸು ಕ್ರಾಚಸ್ ಆಗೈತೆ, ಏನಿದು ಅದು ಒರೆಸಿದ್ರೆ ಹೋಗುತ್ತೆ, ಒರೆಸ್ಕೋಣ.
ಇಟ್ಕೊಳ್ಳಿ ಇಟ್ಕೊಳ್ಳಿ ಬ್ರೋ, ನಿಮ್ದು ಅದೇ ಡ್ಯೂಟಿ. ಕಿರಣ್ ಚೆನ್ನಾಗಿದ್ದೀರಾ?
Hi bro. Oh super, thank you thank you so much
ಹೋಗೋಗ್ಬಿಟ್ಟು ಬನ್ನಿ ರೈಡ್ಗೆ, ಹುಷಾರಾಗಿ ಹೋಗಿ. ಆದಷ್ಟು ಸೇಫಾಗಿ ರೈಡ್ ಮಾಡಿ ಬ್ರೋ, ರೆಸ್ಟ್ ತಗೊಳ್ಳಿ, ಆದಷ್ಟು ಹುಷಾರಾಗಿ ಹೋಗಿ.
for coming.
ಎಷ್ಟು ದಿನ ಪ್ಲಾನ್ ಬ್ರೋ?
Twenty days ಇಪ್ಪತ್ತು ದಿನ,
twenty ಡೇಸಾ? Okay, ಹಾಂ ಹುಷಾರಾಗಿ ಹೋಗಿ.
ಇವತ್ತಿಂದ ಇಪ್ಪತ್ತು ಟ್ವೆಂಟಿ ಫೋರ್ತ್ವರೆಗೂ.
ಹಾಂ ಓಕೆ, ಅದೇ ಹೇಳ್ದೆ ಟ್ವೆಂಟಿ ಡೇಸ್ ಅಂತ. ಆದಷ್ಟು ಹುಷಾರಾಗಿ ಹೋಗಿ, ರೆಸ್ಟ್ ತಗೊಳ್ಳಿ. ನೈಟ್ ಮಾತ್ರ ರೈಡ್ ಮಾಡೋಕ್ಕೆ ಹೋಗಬೇಡಿ, ಹುಷಾರಾಗಿ ಹೋಗಿ, ಸುಮ್ಮನೆ ರಿಸ್ಕ್ ತಗೋಬೇಡಿ.
Okay sure.
ಓಕೆ ಬ್ರೋ. ಏನು ಬ್ರೋ ಇದು?
Tank bag
tank bag ಚಿಕ್ಕದಾಗಿ ಸಖತ್,
ಎತ್ಕೊಳ್ಳಿ
ಏ ಸಖತ್ತಾಗೈತಲ್ಲ ಬ್ರೋ, ಚಿಕ್ಕದಾಗಿ.
ರೈನು ರೈನ್ ಬ್ಯಾಗು
ರೈನ್ ಬ್ಯಾಗ್ ಐತೆ, ಮೊಬೈಲು, ಪವರ್ ಬ್ಯಾಂಕು, ಬಿಟ್ಟರೆ ಚಿಕ್ಕದೊಂದು ಹೆಲ್ಮೆಟು ಇದರಲ್ಲೇ ಕ್ಯಾರಿ ಮಾಡ್ಬೋದು.
ನೋಡಿ, ಲಾಕ್ ಇರುತ್ತೆ.
ಓಕೆ, ಹಾಂ, ಓಹ್
ಹಿಂಗೆ ಎಳೆದ್ರೆ ಹಿಂಗೆ ಬರುತ್ತೆ ಈ ಥರ.
ಲ್ಯಾಟ್ರೆ,
ಹಾಂ, ಸುಮ್ಮನೆ ಆಮೇಲೆ ಹಿಂಗೆ ಮಡಗಿದ್ರೆ ಮ್ಯಾಗ್ನೆಟ್ ಥರ.
ಓಹೋ ಹೋ, ಅರ್ಥ ಆಯಿತು. ಬೀಳಲ್ವಲ್ಲ ಬಟ್.
ನಾವು ಗಟ್ಟಿ.
ಆಯ್ತು ಬ್ರೋ.
ಏನು ಬ್ರೋ?
ಕಿರಣ್ ಆರಾಮ?
ಆರಾಮ.
ಯಾವಾಗ ಬಂದ್ರಿ?
ನಾನು ಅವ್ರ ಜೊತೆನೇ ಬಂದಲ್ಲ.
ಹೌದಾ?
ಹಾಂ, ನಾನು ನೋಡ್ಕೊಂಡೆ ಇಲ್ಲಿ ನೀವು ಬರ್ತೀರ ನೀವು ಬರ್ತೀರ ಅಂದರೆ ಬಂದಿಲ್ಲ.
ನೀವು ಹಾಕೊಂಡ್ಬಿಟ್ರೆ ಎಲ್ಲಿ ಗೊತ್ತಾಗುತ್ತಾ?
ನಾನು ನೋಡಿದೆ, ಮಾತಾಡ್ಕೊಂಡು ಆಮೇಲೆ ಏನೋ ಮಾತಾಡ್ತಾ ಇದ್ದೆ.
ಎಲ್ಲಿ ಗಾಡಿ?
ಬ್ರೋ
ಹಾಂ, ಎಷ್ಟಿದು?
Forty thousand.
Forty ಆಯ್ತಾ? ತ್ರೀ ಸಿಕ್ಸ್ಟಿ ಡಿಗ್ರಿ ಗೊತ್ತಾಗುತ್ತೆ ಮ್ಯಾಮ್.
ಇದು ತ್ರೀ ಸಿಕ್ಸ್ ಇದಾ?
ಹ್ಞೂ, ಬೆಂಗಳೂರು ಬರುತ್ತೆ
ಎಲ್ಲಿ ನೀವು ಅಲ್ಲಿ ತ್ರೀ ಸಿಕ್ಸ್ಟಿ.
ಇಲ್ಲ, ನಾನು ಆ ಕಡೆ ಎಲ್ಲ
ನಾನು ನೋಡ್ತಾ ಇದ್ದೆ ನೀವು ಬರ್ಬೇಕು ಅಂತ ಕಾಯ್ತಾ ಇದ್ದೆ, ಮಾತಾಡ್ತಾ ಇದ್ದೀವಿ.
ಚೆನ್ನಾಗಿರಪ್ಪ.
ನೋಡೋಣ. ರೆಕಾರ್ಡ್ ಆಗ್ತಾ ಇನ್ ಮ್ಯಾಮ್. ಬ್ರೋ ರೆಕಾರ್ಡ್ ಆಗ್ತೈತೆ ಬ್ರೋ, ಇದು
ಎಲ್ಲಿ ಬ್ರೋ ಬ್ಲಾಗೇ ಮಾಡ್ತಾ ಇಲ್ವಲ್ಲ ಬ್ರೋ?
ರೆಕಾರ್ಡ್ ಆಗ್ತೈತೆ.
ಹಾಂ, ಆಗಲಿ ಬಿಡಿ, ಎಲ್ಲ ಕಟ್ ಮಾಡ್ಬಿಟ್ಟು ಬನ್ನಿ ಬ್ರೋ.
ಹೆವಿ ಸ್ಟೋರೇಜ್ ತಿನ್ನುತ್ತೆ ಬ್ರೋ ಇದು, ಹೆವಿ ಸ್ಟೋರೇಜ್ ತಿನ್ನುತ್ತಿದು.
ಹಾಂ, ಫೈವ್ ಜಿ ಅಲ್ವಾ ಕ್ಲಾರಿಟಿ ತಿಂದಾಗ್ಬಿಡುತ್ತೆ.
ಹಾಂ
ಎಷ್ಟು ಸಿಕ್ಸ್ಟಿ ಫೋರ್ ಜಿ ಬಿದು ಕರೆಕ್ಟಾಗಿ ಎರಡೇ ನಿಮಿಷ ವಿಡಿಯೋ.
ಹಾಂ.
ಅದು
ಹೋಗೋ ಪ್ಲಾನ್
ಎಲ್ಲನೋ ಬೇರೆ.
ಇಲ್ಲ, ಇದು ಐನೂರು ಮಿಲಿಯನ್ ಇಡೋ ಪ್ಲಾನ್ ಇದೆ. ಅಂದ್ರೆ ಒಂದು ಕ್ಯಾಂಪೇನ್ ಇದೆ, ಆ ಕ್ಯಾಂಪೇನ್
ಹಾಂ, ಅದೇ. ಹಾಂ, ಒಂದು ರೈಡ್ ಮುಗಿಸಿ.
ನಾನು ಬಾಕ್ಸ್ ಎಲ್ಲ ಉದ್ರೋಗಿರ್ತದೆ.
ಎಲ್ಲ ಆಯ್ತಾ ವಿಡಿಯೋ ಮಾಡೋಣ. ಸೊ ಆಮೇಲೆ ಸಪೋರ್ಟ್ ಮಾಡ್ರಿ. ಇದೇ ಚಾ ಇವ್ರದ್ದು ಯೂಟ್ಯೂಬ್ ಚಾನಲ್ ಮೋಹನ್ ಜಯಣ್ಣ ಅಂತ, ಮತ್ತೆ ಒನ್ ಬಿಗ್ ಬೈಕ್ ಅಂತ. ನಮ್ಮ ಕನ್ನಡಿಗರನ್ನ ಬೆಳ್ಸೋಣ.
ಯಾವುದು? ಅದೇ ಇದು ಇದ್ರದ್ದು
Coca Cola Pepsi B B B
boss boss
ಯಾವ್ದು ಯಾವ್ದು ಮಾಡೋಣ?
ಬಾಸ್ಟೇನೆ ಬಂದ್ಬಿಟ್ಟು ಎಲ್ಲ ನಿಂತ್ಕೊಳ್ಳೋಣ. ಓಕೆ, ಅದೇ ನೀವು ಬನ್ನಿ, ನೀವಿಬ್ರು ಬಂದ್ಬಿಟ್ಟು ನಿಂತ್ಕೊಳ್ಳಿ, ನಾವೆಲ್ಲ ಹಿಂಗ್ ತೋರಿಸ್ತೀವಿ. ಓಕೆನಾ? ಅಲ್ಲಿಂದ ಬನ್ನಿ ನೀವು ನಡ್ಕೊಂಡು, ಎಲ್ಲಾರು ಹಿಂಗ್ ತೋರಿಸಿ ಅಷ್ಟೇ. ಅವ್ರು ಬಂದ ತಕ್ಷಣ ಮೋಹನ್ ಬ್ರೋ ನೀವು ಬಂದ್ಬಿಟ್ಟು ಯೂ ಟರ್ನ್ ಮಾಡ್ಬಿಟ್ಟು ಇಟ್ಕೊಳ್ಳಿ ಹಿಂಗೆ. ಯೂ ಟರ್ನ್ ಮಾಡಿ, ಯೂ ಟರ್ನ್ ಮಾಡಿ.
ಸೌಂಡ್ ರೆಕಾರ್ಡ್ ಆಗಲ್ಲ ಬೋ.
ಬ್ರೋ ಬ್ರೋ ಇಲ್ಲಿ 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 ಆಗ್ತೈತೆ.
ಇವಾಗ ಎದ್ದಿರೋ ಥರ ಇದೆ.
ಏ ಅದು ಹಾಕೋಣ.
ಓ ಇಲ್ಲ ಇಲ್ಲ, ಪಲ್ಸರ್ ಒನ್ ಫಿಫ್ಟಿ. ಹಾ ನೋಡ್ಕೊಳ್ತೀನಿ.
ಬ್ರೋ
ಡ್ರೋನ್ ತಗೊಂಡಿಲ್ಲ,
ನಮ್ಮ ಹತ್ರ ಇದು ಪಡೆಗಳಿದಾವೆ. ಡ್ರೋನ್ ಸುಮ್ಮನೆ ಬ್ರೋ, ನಾವು ಅಲ್ಲಿ ಫ್ಲೈ ಮಾಡಕ್ಕೆ ಬರಲ್ಲ ಕೊನೆ.
ಬೇರೆ ಬರೀ ಇನ್ಸ್ಟಾ ಪ್ರೋನೇ ಹಾಕೊಂಡು.
ನೀವು ವೈಸರ್ ತಗೊಂಡಿದ್ದೀರಾ ಗಾಡಿಗೆ?
ಅದಾದ್ಮೇಲೆ Drone R C.
ಆರು ಗಂಟೆಗೆ.
ಅಯ್ಯೋ
<laughs>
ಹಾಂ ಹೌದು, ಇವಾಗ ಇಲ್ಲಿ ಬೆಂಡಾದರೆ ಫೈನ್ ಹಾಕ್ತಾರೆ,
ಫೈನು. ಹ್ಞೂ ನೋಡ, ಯಾರು ಆರ್ ಒನ್ R one five ಇಟ್ಕೊಂಡಿರೋರೆಲ್ಲ ಪಕ್ಕ ಅದೇ ಹಾಕ್ಸಿರೋದು.
ಲಾಕ್ ಹಾಕ್ತಾರೆ. ಇನ್ನೊಂದು ಬ್ರೋ, ಇದು R one five M exhaust ಏನೈತೆ ಗೊತ್ತಾ?
ಇನ್ನೊಂದು ಹೆಂಗಿರ್ಬೇಕಂದ್ರೆ ಅಡ್ಜಸ್ಟ್ ಮಾಡ್ಬೋದು ಥರ ಇರ್ಬೇಕಾಯ್ತು.
ಹಾಂ
ಹಿಂಗಂದ್ರೂ ಹೋಗ್ಕೂಡ್ದು, ಒಂಥರ ಮ್ಯಾಗ್ನೆಟಿಕ್ ಇದ್ಬಿಟ್ಟು
ಹಾಂ ಮ್ಯಾಗ್ನೆಟ್ ಐತೆ ಮೇಲೆ.
ಮ್ಯಾಗ್ನೆಟ್ ಹಿಂಗೆ ಓಪನ್ ಮಾಡ್ತೀರಾ, ಲಾಕ್ ಇರಬೇಕು.
ಹಾಂ ಹೌದೌದು, ಲಾಕ್ ಹಾಕೋತಾರ.
ಅವ್ರು ಹಿಂಗೆ ಮಾಡಿದ್ರು ಒಳಗೋಗಲ್ಲ ಅಲ್ಲ.
ಹಾಂ ಇದು ಎಕ್ಸಾಸ್ಟ್ ನೋಡಿ, ಇದ್ರದ್ದು ಎಕ್ಸಾಸ್ಟ್ ನೋಡಿ ಕಲ್ದೋಗ್ಬಿಡ್ತೀರ. ಆರ್ ಒನ್ ಆ ಫಿನಿಶಿಂಗ್ ಮಾತ್ರ ಹೆವಿ ಇಷ್ಟ ಬ್ರೋ. ಶೇಪ್ ಹೆಂಗೈತೆ ನೋಡಿ ಆ ಶೇಪ್.
ಒರಿಜಿನಲ್ ಥರನೇ ಐತಲ್ಲ ಬ್ರೋ.
ಹೌದು,
ಹಾಯ್ ಬ್ರೋ.
ಏನು ಬ್ರೋ ಕಾಣಿಸೋದೇ ಇಲ್ವಲ್ಲ ಬ್ರೋ?
ಕಿರಣ್ ಆರಾಮ?
ಆರಾಮ್ ಬ್ರೋ, ನಾನು ಅವ್ರ ಜೊತೆನೇ ಬಂದಲ್ಲ.
ಯಾವಾಗ ಬಂದ್ರಿ? ಹೌದಾ?
ಹಾಂ ನಾನು ನೋಡ್ಕೊಂಡೇ ಇದ್ದೀನಿ, ನೀವು ಬರ್ತೀರ ನೀವು ಬರ್ತೀರ ಅಂದರೆ ಬಂದಿಲ್ಲ.
ನೀವು ಹಾಕೊಂಬಿಟ್ರೆ ಎಲ್ಲಿ
ಇಲ್ಲ ನೋಡಿದೆ, ಮಾತಾಡ್ಸೋಣ ಆಮೇಲೆ, ಏನೋ ಮಾತಾಡ್ತಾ ಇದ್ರಲ್ಲ ಅದಕ್ಕೆ.
ಎಲ್ಲಿ ಗಾಡಿ? ಗಾಡಿನೇ ಕಾಣಿಸ್ತಿಲ್ವಲ್ಲ ನಿಮ್ಮದು ನಿಮ್ಮದು ಗಾಡಿ ಇಲ್ಲೇ ನಿಲ್ಸಿದ್ದೀರಾ?
ಏನು ಬ್ರೋ? ಹಾಂ
ಹೆಲ್ಮೆಟ್ ಹಾಕೊಂಬಿಟ್ರೆ
ಹಾಂ ಹೌದು. ಇನ್ನು ಅದನ್ನೆಲ್ಲಿ ತೆಗಿಯೋಣ ಹೋಗಿ ಬ್ರೋ, ತೆಗಿಯೋದು ಹಾಕ್ಕೊಳೋದು.
ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ತೊಗೊಂಬಿಟ್ರೆ ಹೆಂಗಿದ್ದೀರಾ?
ಹಾಂ ರೀಸೆಂಟಾಗಿ ಇಸ್ಕೊಂಡೆ ಬ್ರೋ,
ಹಾಂ,
ಫಾರ್ಟಿ ತೌಸಂಡ್.
ಓಕೆ ಆಯಿತಾ?
ನಾಯಿ ಬ್ರೋ, ಏನು ಬ್ರೋ ಮಾತಾಡ್ಸೋಕ್ಕೂ ಕಷ್ಟ ಆಗ್ಬಿಟ್ಟೈತಲ್ಲ ಬ್ರೋ.
ಎಲ್ಲಿ ಗಾಡಿ ಅದೇನಾ? ಎಲ್ಲಿ ನೀವು ಅಲ್ಲಿ ಬಿಸಿ ಆಗಿದ್ರಿ ಮಾತಾಡ್,
ಇಲ್ಲ ನಾನು ಆ ಕಡೆ ಎಲ್ಲ ರೌಂಡ್ ಆಗ್ತಾಯಿದ್ದೆ, ನೀವು ನೋಡ್ತಾನೆ ಇದ್ದೀರಿ.
ನಾನು ನೋಡ್ತಾ ಇದ್ದೆ ಇಲ್ಲಿಗೆ ಬರ್ಬೇಕು ಅಂತ ಕಾಯ್ತಾ ಇದ್ದೆ, ಬಂದ್ರಿ ಮಾತಾಡ್ತಾ ಇದೀವಿ ಅಪ್ಪ.
ಓ ಬರ್ತಾರೆ ಬರ್ತಾರೆ, ಆಮೇಲೆ ಮಾತಾಡ್ಸೋಣ ಅಂತ.
ಏನು ಹೋಗ್ರೋ
ಚೆನ್ನಾಗಿದ್ದೀರಾ ಬ್ರೋ? ಆಯ್ ಬ್ರೋ. ಏನು ಬ್ರೋ ಸಮಾಚಾರ?
ಏನಿಲ್ಲ ಬ್ರೋ, ನೀವೇ ಹೇಳ್ಬೇಕು.
ಹೊಸ ಗಾಡಿ ಇಸ್ಕೊಂಡ್ರಲ್ಲ, ಎಲ್ಲಿ ಬ್ರೋ ಬ್ಲಾಗೇ ಮಾಡ್ತಾ ಇಲ್ವಲ್ಲ ಬ್ರೋ?
ವ್ಲಾಗ್ ಸ್ಟಾರ್ಟ್ ಮಾಡಿ ಸ್ವಲ್ಪ.
ರೆಕಾರ್ಡ್ ಆಗ್ತೈತೆ.
ಹಾಂ ಆಗಲಿ ಬಿಡಿ, ಆಗಲಿ ಬಿಡಿ ಬ್ರೋ.
ಆಗ್ಲಾ?
ಸ್ಟೋರೇಜ್ ಐತಲ್ಲ ಒನ್ ಟ್ವೆಂಟಿ, ಯಾವ್ದು ಬೇಕಂದರೆ ಅದು ಎಡಿಟ್ ಮಾಡ್ಕೊಂಡು ಇಲ್ಲೆಲ್ಲ ಕಟ್ ಮಾಡಿ ಬಿಸಾಕನಷ್ಟೆ ಬ್ರೋ.
ಹೆವಿ ಸ್ಟೋರೇಜ್ ತಿನ್ನುತ್ತೆ ಬ್ರೋ ಇದು, ಹೆವಿ ಸ್ಟೋರೇಜ್ ತಿನ್ನುತ್ತಿದು.
ಹಾಂ ಫೈ ಕೆ ಅಲ್ವಾ ಕ್ಲಾರಿಟಿ, ತಿಂದಾಗ್ಬಿಡುತ್ತೆ.
ಹಾಂ
ಎಷ್ಟು ಫ ಸಿಕ್ಸ್ಟಿ ಫೋರ್ ಜಿ ಬಿದು ಕರೆಕ್ಟಾಗಿ ಎರಡೇ ಎರಡು ನಿಮಿಷ ವೀಡಿಯೋ ಆಗೋಯ್ತು.
ಹಾಂ, ಫೋಟೋ ಹಿಡ್ಸ್ಕೊಳ ಮುಟ್ಕೊಂಬಿಟ್ರಿ ಹಿಂಗೆ.
ಹ್ಞೂ ಅಷ್ಟೇ ಜೀವನ.
ಗಾಡಿ ಏನೋ ಸೀನ್ ಆಗೈತೆ ಗೈಸ್, ಕ್ಲಚ್ಚೇ ಹಿಡಿತಾ ಇಲ್ಲ ನೋಡಿ. ಕ್ಲಚ್ ಏನಣ್ಣ ವೈರ್ ಲೂಸ್ ಆಗೈತಾ ಏನಂತ ಗೊತ್ತಾಗ್ತಾ ಇಲ್ಲ. ಅತ್ತೇರಿಕೆ ಏನೋ ಸೀನ್ ಆಗೈತೆ ಇಲ್ಲಿ ನೋಡಿ. ಕ್ಲಚ್ಚೇ ಇಲ್ಲ ಗುರು. ಕ್ಲಚ್ ಕೇಬಲ್ ಏನೋ ಕಟ್ಟಾಯ್ತಾ, ಇಲ್ಲಾಂದ್ರೆ ನೆಟ್ ಏನೋ ಲೂಸ್ ಆಯ್ತಾ? ಓ ಫಕ್, ನೆಟ್ಟಿಗೆ ಲೂಸ್ ಆಗ್ಬಿಟ್ಟವಲ್ಲ ಗುರು. ಇಲ್ಲಿ ನೋಡಿ, ಏನಪ್ಪ ಕ್ಲಚ್ ಇಲ್ಲ ಕ್ಲಚ್ ಇಲ್ಲ ಅಂತ ನೋಡಿದ್ರೆ ಎಲ್ಲಿ ನೆಟ್ ಲೂಸ್ ಆಗ್ಬಿಟ್ಟಿದ್ರೆ ಕ್ಲಚ್ಚು. ಅಯ್ಯೋ ಯಪ್ಪ, ಇವಾಗ ಓಕೆ. ಬಟ್ ಇದು ನಾವು ಹೋಗೋ ಸ್ಪೀಡಿಗೆ ಲೂಸ್ ಆಗ್ತಾ ಇರುತ್ತಲ್ಲ ಗುರು. ನಾ ಅಲ್ಲಿ ಸ್ವಲ್ಪ ನೆಟ್ ಸ್ವಲ್ಪ ಟೈಟ್ ಮಾಡ್ಬೇಕಣ್ಣ.
ಇಲ್ಲ ಅಣ್ಣ, ಓನ್ಲಿ ಪಂಚರ್ ಕೆಲಸ.
ಹಾಂ, ಇಲ್ಲ ಸ್ಪಾನರ್ ಕೊಟ್ಟರೆ ನಾನೇ ರೆಡಿ ಮಾಡ್ಕೊಂಡಿದ್ದೀನಿ ಈ ಗಾಡೀಲಿ. ಇದು ಕ್ಲಚ್ದು ಬೋಲ್ಟ್ ನೆಟ್ ಲೂಸ್ ಆಗ್ಬಿಟ್ಟೈತೆ, ಅದಕ್ಕೆ ಈ ಸೈಜ್ ಸ್ಪಾನರ್ ಕೊಡು, ಸ್ವಲ್ಪ ಟೈಟ್ ಮಾಡಿದೆ ಸಾಕು. ಮೊನ್ನೆ ಕೆ ಹೋಗು, ಸ್ಪಾನರ್ ಕೊಡಿ ಕಲಿತಾನಲ್ಲ ಗುರು.